ರಬಿ ಅಂದ್ರೆ ಅದು ಬರಂಗಿಲ್ಲ sir. One or two feet three feet height ಬಂದು ತೆನೆ ಬಿಡೋದಿಲ್ಲ, ಏನಿಲ್ಲ ಸರ್. ಯಾಕಂದ್ರೆ ಮೈಶ್ಚರ್ ಕಂಟೆಂಟು.
ಅಲ್ಲ, ಇದು ಪರೀಕ್ಷೆ ಮಾಡೋದಕ್ಕೆ ಮುಂಚಿತವಾಗಿ ಕೂಡ ರೈತರು
ಜಿಪ್ಸಮ್ ಯೂಸ್ ಮಾಡಬೇಕು ಸರ್. ಅಂದ್ರೆ ನಮ್ಗೆ ಪಾಟ್ ಫಾರ್ಮೇಷನ್ ಏರೇಷನ್ ಚೆನ್ನಾಗಿ ಬರ್ತದೆ ಸರ್. ಅದು ಮಾಡಂಗಿಲ್ಲ ಸರ್. ನಾವು ಅಲ್ಲಿ ರೆಕಮೆಂಡ್ ಮಾಡಿರ್ತೀವಿ ಸರ್, ನೀವು ಜಿಪ್ಸಮ್ ಹಾಕಿ ಅಂತ ಹೇಳಿ ಸರ್. ಹೇಳಿದ್ಮೇಲೆ ಅವ್ರು ಯೂಸ್ ಮಾಡ್ತಾರೆ ಸರ್ ರೈತರು. ಸರ್, ನಮ್ಮ ಸ್ಟಾಫ್ is working ಅಂತ that promise sir.
ಚೇಂಜಸ್.
ಇದು ಕಾರ್ಡ್ ಏನು ಡಿಸ್ಟ್ರಿಬ್ಯೂಷನ್ ಆಗುತ್ತಲ್ಲ ಸರ್, ಆ
ಆಯ್ತು, ಈಗ ನೀವು ಒಂದು ಪೇಪರ್ ಪಬ್ಲಿಷ್ ಮಾಡಿದ್ರಿ ಅಂತ ಕೂಡ ಹೇಳಿದ್ರಿ, ಬಹಳ Santhosh that you are still having that zeal to do that.
Yes sir, yes sir, yes sir.
But ಅದಾದ್ಮೇಲೆ ಅವ್ರು ನೀವು ಏನ್ ಹೇಳ್ತೀರಿ ಅದನ್ನ ಅಡ್ವೈಸ್ ಫಾಲೋ ಮಾಡಿದಾರ ಅದ್ರ ಬಗ್ಗೆ ಏನಾದ್ರು ಇವ್ಯಾಲ್ಯೂಯೇಷನ್ ಆಗಿದೆಯಾ?
Sir, ಅದನ್ನು ಹೇಳಿ.
ಬಟ್ ಇದ್ರ ಒಂದೇ ಬಗ್ಗೆ ಮಾತ್ರ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ಬಹಳ ಇಂಟ್ರೆಸ್ಟ್ ತಗೊಂಡಿದ್ರ ಬಗ್ಗೆ ಇದನ್ನ ನಿಮ್ಮ ದಿಶಾದಲ್ಲಿ ಸೇರಿಸ್ಕೊಂಡಿದ್ದಾರೆ. ರಿವ್ಯೂ ಮಾಡಿದ್ದೀನಿ ನಾನು. ಇದು ಮಾಡೋ ಗುಣಮಟ್ಟ ಬಗ್ಗೆ ನಾವು ವೈಜ್ಞಾನಿಕವಾಗಿ ಬರಬೇಕು, ವೈಜ್ಞಾನಿಕ ಪ- ಮನೋಭಾವ ಬರಬೇಕು.
ಎಸ್
ಮತ್ತು ನೀವೇನು ಅವ್ರಿಗೆ ಅಡ್ವೈಸ್ ಕೊಡ್ತೀರಲ್ಲ, ಅದನ್ನ ಫಾಲೋ ಮಾಡ್ತಾ ಬಿಹೇವಿಯರ್ ಚೇಂಜ್ ಆಗ್ತಾ ಇದೆಯಾ ಅಂತ ಕೇಳಿ, ಹೆಂಗ್ ಗೊತ್ತಾಗುತ್ತೆ?
ಎಸ್ ಆಗ್ತಾ ಇದೆ ಸರ್, ಆಗ್ತಾ ಇದೆ. ಎಲ್ಲ ತಗೊಳ್ತಾರೆ ಸರ್. ರೈತರ ಹೇಳಿದ್ ಕೇಳ್ತಾರೆ ಸರ್. ನಾವೇನು ಮೀಟಿಂಗ್ ಮಾಡಿ ಸಭೆ ಮಾಡಿ ಏನು ಹೇಳಿ
ಅದೇ
ಮಾಡ್ರಿ, ಇದ್ರಾಗ ಎಷ್ಟು ಇಂಪ್ಲಿಮೆಂಟ್ ಮಾಡ್ತಾರೋ.
ಸರ್. ಅದ್ರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ಕೇಳ್ತಾರೆ ಸರ್, ಫಿಫ್ಟಿ ಪರ್ಸೆಂಟ್ ಜನ ಕೇಳಂಗಿಲ್ಲ sir.
Are you catching them young youngsters?
Yes sir, yes.
Are they handle them? ಸುಮ್ಮನೆ ಎಸ್ ಅಂದ್ರೆ ಆಗಲ್ಲ, ಯಾಕಂದ್ರೆ you are not going to go to them physically every day.
ಅಂದ್ರೆ ಅವ್ರು ಆ ವಿಲೇಜ್. Yes sir.
How are you ensuring?